Agni, forever on fire.
ಇನ್ನು ದರ್ಶನ್ ಹಾಗೂ pavitra gowda ಗ್ಯಾಂಗ್ ಏನಿದೆ, ಈ ಗ್ಯಾಂಗು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿತ್ತಲ್ವಾ? ಈ ಹಲ್ಲೆ ಮಾಡಿರುವಂತಹ ಕೆಲವು ಫೋಟೋಗಳನ್ನು ಈಗ ನೋಡಿದಿರಿ ನೀವು. ಆದರೆ ದರ್ಶನ್ ಹಾಗೂ pavitra gowda ಇಬ್ಬರು ಏನಿದ್ದಾರೆ, ಇವರಿಬ್ಬರ ಮೊಬೈಲ್ನಲ್ಲೂ ಕೂಡ ಮತ್ತಷ್ಟು ಸಾಕ್ಷ್ಯಾಧಾರಗಳು ಏನಾದರೂ ಇದೆಯಾ? ಅದು ಕೂಡ ಬಹಳಷ್ಟು ಸ್ಟ್ರಾಂಗ್ ಆಗಿರುವಂತಹ ಎವಿಡೆನ್ಸ್ಗಳು ಇವರಿಬ್ಬರ ಮೊಬೈಲ್ನಲ್ಲೂ ಏನಾದರೂ ಇದೆಯಾ ಅನ್ನುವಂತಹ ಒಂದು ಅನುಮಾನ ಈಗ ಕಾಡೋದಕ್ಕೆ ಆರಂಭ ಆಗ್ತಾ ಇದೆ. ಎ ಒನ್ ಆರೋಪಿ pavitra gowda, ಎ ಟು ಆರೋಪಿ ದರ್ಶನ್ ಇಬ್ಬರೂ ಕೂಡ ಐಫೋನ್ ಹೊಂದಿದ್ದಾರೆ. ಇಬ್ಬರ ಹತ್ರನೂ ಐಫೋನ್ ಇದೆ. ಈ ಐಫೋನ್ಗಳು ಈವರೆಗೂ ಕೂಡ ರಿಟ್ರೀವ್ ಆಗಿಲ್ಲ. ಇಬ್ಬರ ಐಫೋನ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ವಶಕ್ಕೆ ಪಡೆದುಕೊಂಡಿರೋ ಪೊಲೀಸ್ ಅಧಿಕಾರಿಗಳು ಇದನ್ನು ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಆದರೆ ಈವರೆಗೂ ಕೂಡ ಈ ಎರಡೂ ಐಫೋನ್ಗಳು ರಿಟ್ರೀವ್ ಆಗಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಕಾರಣ ಏನು? ಐಫೋನನ್ನು ಏನಾದರೂ ರಿಟ್ರೀವ್ ಮಾಡೋದಕ್ಕೆ ಹೋದರೆ ಫಾರ್ಮ್ಯಾಟ್ ಆಗತ್ತೆ. ಫಾರ್ಮ್ಯಾಟ್ ಆಗೋ ಕಾರಣಕ್ಕೋಸ್ಕರ ಐಫೋನನ್ನು ರಿಟ್ರೀವ್ ಮಾಡೋದಕ್ಕಾಗಲ್ಲ. ಇದೇ ಕಾರಣಕ್ಕಾಗಿ ಐಫೋನ್ ಈವರೆಗೂ ರಿಟ್ರೀವ್ ಆಗದೆ ಉಳಿದಿದೆ. ಇದೇ ಕಾರಣಕ್ಕಾಗಿ ಈ ಒಂದು ಐಫೋನ್ ಏನಿದೆ, ಈ ಐಫೋನ್ನಲ್ಲಿ ಮತ್ತಷ್ಟು ಭಯಾನಕ ಸಾಕ್ಷ್ಯಗಳು ಏನಾದರೂ ಇದೆಯಾ, ಆ ದೃಶ್ಯಗಳು ಏನಾದರೂ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಎರಡು ಐಫೋನ್ಗಳು ಕೂಡ ಈವರೆಗೆ ರಿಟ್ರೀವ್ ಆಗಿಲ್ಲ ಅಂತ ಸದ್ಯ ಲಿಖಿತದ ರೂಪದಲ್ಲಿ ಮಾತ್ರ ಆ ಸಾಕ್ಷ್ಯಗಳನ್ನು ಸಲ್ಲಿಕೆ ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು, ತನಿಖಾಧಿಕಾರಿಗಳು. ಯಾಕಂದ್ರೆ ಈ ಐಫೋನ್ಗಳಲ್ಲಿ ಬಹಳಷ್ಟು ಪ್ರಬಲವಾಗಿರುವಂತಹ ಸಾಕ್ಷ್ಯಗಳು ಇದೆ ಅನ್ನುವಂಥದ್ದು ಯಾರು ಆರೋಪಿಗಳಿದ್ದಾರೆ ಆ ಆರೋಪಿಗಳ ಒಂದು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಬೆಳಕಿಗೆ ಬಂದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದೇ ಕಾರಣಕ್ಕೆ ಐಫೋನ್ನಲ್ಲಿ ಏನಾದರೂ ಸಾಕ್ಷ್ಯಗಳು ಲಭ್ಯ ಆಗತ್ತಾ ಅಂತ ಖಾಕಿ ಟೀಮ್ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಐಫೋನ್ಗಳನ್ನು ರಿಟ್ರೀವ್ ಮಾಡೋದಕ್ಕಾಗಲ್ಲ. ಐಫೋನ್ಗಳನ್ನು ರಿಟ್ರೀವ್ ಮಾಡಬೇಕು ಅಂದರೆ ಬಹಳಷ್ಟು ಕಷ್ಟ ಆಗುತ್ತೆ. ಇದಕ್ಕೆ ಐಫೋನ್ ಕಂಪನಿ ಏನಿದೆ ಆ ಕಂಪನಿಯವರೇ ಸಹಕಾರವನ್ನು ಕೊಡಬೇಕಾಗತ್ತೆ. ಸೋಮವಾರ ಇದಕ್ಕೆ ಸಂಬಂಧಪಟ್ಟಂತೆ ಡಿಜಿಟಲ್ ಎವಿಡೆನ್ಸ್ಗಳು ಏನೇನು ಅವೈಲೇಬಲ್ ಆಗಿದೆ ಅಂದರೆ ಮೆಸೇಜ್ ಮಾಡಿರುವಂಥದ್ದಾಗಿರಬಹುದು, ಇನ್ನು ಏನೆಲ್ಲ ಒಂದು ಫೋಟೋಗಳು ಲಭ್ಯ ಆಗಿದೆ ಅದಾಗಿರಬಹುದು, ಈ ಮೊಬೈಲ್ಗಳ ಟವರ್ ಡಂಪ್ ಲೊಕೇಶನ್ ಏನಿದೆಯಲ್ಲ, ಎಲ್ಲೆಲ್ಲಿ ಇವ್ರು ತಿರುಗಾಡ್ತಾ ಇದ್ರು, ಎಲ್ಲೆಲ್ಲಿ ಹೋಗ್ತಾ ಇದ್ರು, ಏನೇನು ಮಾಡಿದ್ದಾರೆ ಆ ಸಂದರ್ಭದಲ್ಲಿ, ಯಾವ್ಯಾವ ಟವರ್ನಲ್ಲಿ ಇವರ ಲೊಕೇಶನ್ನು ದಾಖಲಾಗಿದೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಡಿಜಿಟಲ್ ಎವಿಡೆನ್ಸ್ ಏನು ಲಭ್ಯ ಆಗಿದೆ ಅದಾಗಿರಬಹುದು. ಇನ್ನು ಆ ಸಿ ಸಿ ಟಿ ವಿ ಫೂಟೇಜ್ಗಳು, ಆ ಸಿ ಸಿ ಟಿ ವಿ ಫೂಟೇಜ್ಗಳೇನಿದೆ ಆ ಸಿ ಸಿ ಟಿ ವಿ ಫೂಟೇಜ್ಗಳು, ಈ ರೀತಿ ಟೆಕ್ನಿಕಲ್ ಎವಿಡೆನ್ಸು, ಕಾಲ್ ರೆಕಾರ್ಡ್ ಆಗಿರಬಹುದು, ಈ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನೆಲ್ಲವನ್ನೂ ಕೂಡ ಸೋಮವಾರ ಡಿಜಿಟಲ್ ಎವಿಡೆನ್ಸ್ಗಳನ್ನು ಪೊಲೀಸ್ ಅಧಿಕಾರಿಗಳು ಸಲ್ಲಿಕೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೂ ಕೂಡ ಒಂದು ಸ್ಪಷ್ಟತೆ ಸಿಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಸದ್ಯಕ್ಕೆ ದರ್ಶನ್ ಹಾಗೂ ಪವಿತ್ರ ಮೊಬೈಲ್ ಗುಜರಾತ್ಗೆ ಕಳಿಸುವಂತಹ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಈ ಒಂದು ಮೊಬೈಲ್ಗಳಲ್ಲಿ ಬಹಳಷ್ಟು ಪ್ರಬಲವಾಗಿರುವ ಸಾಕ್ಷ್ಯಗಳು ಇದೆ ಅನ್ನುವಂತಹ ಒಂದು ಅನುಮಾನ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಕಾಡ್ತಾ ಇದೆ, ತನಿಖಾಧಿಕಾರಿಗಳಿಗೆ ಕಾಡ್ತಾ ಇದೆ. ಇದೇ ಕಾರಣಕ್ಕೆ ಇಲ್ಲಿ ರಿಟ್ರೀವ್ ಮಾಡೋದಕ್ಕಾಗಲ್ವಾ, ಹಾಗಾದ್ರೆ ಗುಜರಾತ್ಗೆ ಕಳಿಸೋಣ ಅಂತ ಈಗ ತನಿಖಾಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಗುಜರಾತ್ಗೆ ಕಳಿಸೋದಕ್ಕೆ ಅಂತ ತನಿಖಾಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ಎಫ್ ಎಸ್ ಎಲ್ಗೆ ಸಂಬಂಧಪಟ್ಟಂತೆ ಎಫ್ ಎಸ್ ಎಲ್ನ ಒಂದು ವರದಿ, ಅಂದರೆ ಈ ಒಂದು ಗುಜರಾತ್ಗೆ ಮೊಬೈಲ್ಗಳನ್ನು ಏನು ಕಳಿಸ್ತಾ ಇದ್ದಾರೆ, ದರ್ಶನ್ ಮೊಬೈಲ್ ಆಗಿರಬಹುದು, pavitra gowda ಮೊಬೈಲ್, ಈ ಎರಡೂ ಮೊಬೈಲ್ಗಳ ಒಂದು ವರದಿ ಏನಿದೆ ಇದು ಸ್ವಲ್ಪ ಡಿಲೇ ಆಗತ್ತೆ. ಹೀಗಾಗಿ ಎಫ್ ಎಸ್ ಎಲ್ಗೆ ಕಳಿಸೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಈಗ ನಿರ್ಧಾರ ಮಾಡಿದ್ದಾರೆ. ಯಾಕಂದರೆ ಈಗ ಈ ಒಂದು ಎಫ್ ಎಸ್ ಎಲ್ ವರದಿ ಬಂದಿದೆಯಲ್ವಾ ಬೇರೆ ಆರೋಪಿಗಳದ್ದು, ಆ ಮೊಬೈಲ್ನಲ್ಲಿ ಫೋಟೋಗಳು ಸಿಗ್ತಾ ಇದ್ದಂತೆ ಅಧಿಕಾರಿಗಳು ಈಗ ಬಹಳಷ್ಟು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಚ್ಚೆತ್ತುಕೊಂಡಿದ್ದಾರೆ. ಅದೇ ರೀತಿ ಈ ಮೊಬೈಲ್ಗಳಲ್ಲಿ ಅಂದರೆ ಎರಡೂ ಐಫೋನ್ಗಳಲ್ಲಿ ಏನಾದರೂ ಸಾಕ್ಷ್ಯಗಳು ಲಭ್ಯ ಆಗತ್ತಾ ಅಂತ ಮತ್ತಷ್ಟು ಸಾಕ್ಷ್ಯಗಳನ್ನು ಕಲೆ ಹಾಕೋದಕ್ಕೆ ಅಂತ ನಿರ್ಧಾರ ಕೂಡ ಮಾಡ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಇಬ್ಬರ ಮೊಬೈಲ್ನಲ್ಲಿ ಏನು ಸಾಕ್ಷ್ಯಾಧಾರಗಳು ಲಭ್ಯ ಆಗತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಒಂದು ವೇಳೆ ಪ್ರಬಲ ಸಾಕ್ಷ್ಯಗಳು ಏನಾದರೂ ಲಭ್ಯ ಆಗಿದ್ದೇ ಆದರೆ, ಅಂದರೆ ಕೊಲೆ ಮಾಡಬೇಕಾದ್ರೆ ನಾವು ಸಹಜವಾಗಿ ನೋಡ್ತೀವಿ, ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡುವಂಥದ್ದು ಅಥವಾ ಕೊಲೆ ಮಾಡಿಬಿಡ್ಬೇಕು ಅಂತ ಒಂದೆರಡು ಏಟುಗಳಲ್ಲಿ ಹೊಡೆದು ಸಾಯಿಸ್ಬಿಡುವಂಥದ್ದು, ಇದೇನಿದೆ ಇದೆರಡಕ್ಕೂ ಸಾಕಷ್ಟು ಡಿಫ್ರೆನ್ಸ್ ಇದೆ. ಆ ಒಬ್ಬ ವ್ಯಕ್ತಿಯನ್ನ, ಯಾವ ವ್ಯಕ್ತಿಯನ್ನ ಕೊಲೆ ಮಾಡ್ತಾ ಇದ್ದಾರೆ ಅವರು ಚಿತ್ರಹಿಂಸೆ ಕೊಟ್ಟು ಆ ವ್ಯಕ್ತಿಯನ್ನ ಕೊಲೆ ಮಾಡಿದ್ರೆ ಆಗ ಪ್ರಕರಣ ಬಹಳಷ್ಟು ಗಂಭೀರ ಆಗತ್ತೆ. ಯಾರ್ಯಾರು ಆರೋಪಿಗಳಿದ್ದಾರೆ ಅವರಿಗೆ ಗಲ್ಲು ಶಿಕ್ಷೆಯಂತಹ ಒಂದು ಶಿಕ್ಷೆ ಆಗುವಂತಹ ಸಾಧ್ಯತೆ ಕೂಡ. ಯಾವ ಪ್ರಕರಣದಲ್ಲಿ ಇವರು ಚಿತ್ರಹಿಂಸೆ ಕೊಟ್ಟು, ಅಂದರೆ ಪ್ರಕರಣದ ಭೀಕರತೆ ಎಷ್ಟಿದೆ ಅದನ್ನ ಇಲ್ಲಿ ಮಾನ್ಯ ನ್ಯಾಯಾಲಯ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ. ಒಂದು ಇಂಟೆನ್ಷನಲಿ ಮಾಡಿರುವಂತಹ ಮರ್ಡರು, ನಾನ್ ಇಂಟೆನ್ಷನಲಿ ಮಾಡಿರುವಂತಹ ಮರ್ಡರು, ಇದೆರಡಕ್ಕೂ ಕೂಡ ವ್ಯತ್ಯಾಸ ಇದೆ. ಎರಡೂ ಒಂದು ಸೆಕ್ಷನ್ಗಳಲ್ಲೂ ಕೂಡ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಬರುತ್ತೆ. ಆಯಾ ಸೆಕ್ಷನ್ಗಳಲ್ಲಿ ಬೇರೆ ಬೇರೆ ಒಂದು ಏನು ಯಾರು ಅಪರ ಆರೋಪಿಗಳಿದ್ದಾರೆ ಆ ಆರೋಪಿಗಳಿಗೆ ಇಲ್ಲಿ ಒಂದು ಶಿಕ್ಷೆಯನ್ನು ಕೊಡುವಂತಹ ಕೆಲಸವನ್ನ ಅಧಿಕ ಯಾರು ನ್ಯಾಯಾಧೀಶರು ಇರ್ತಾರೆ ಅವರು ಮಾಡ್ತಾರೆ. ಹೀಗಾಗಿ ಇಂಟೆನ್ಷನಲಿ, ನಾನ್ ಇಂಟೆನ್ಷನಲಿ ಅನ್ನುವಂತಹ ಮರ್ಡರ್ಗಳು ಬರುತ್ತೆ. ಇದರಲ್ಲಿ ಚಿತ್ರಹಿಂಸೆ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ, ಬಹಳಷ್ಟು ಚಿತ್ರಹಿಂಸೆಗಳನ್ನು ಕೊಟ್ಟು ಏನಾದರೂ ಕೊಲೆ ಮಾಡಿದ್ರೆ ಆ ಪ್ರಕರಣದಲ್ಲಿ ಬಹಳಷ್ಟು ಕಠಿಣವಾದಂತಹ ಶಿಕ್ಷೆಗಳು ಬರುತ್ತೆ. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ದರ್ಶನ್ ಹಾಗೂ ಅವರ ಟೀಮ್ ಏನಿದೆ ಆ ಟೀಮ್ ವಿರುದ್ಧ ಏನೆಲ್ಲ ಒಂದು ಕ್ರಮ ಕೈಗೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ, ಯಾವ ರೀತಿಯಾದಂತಹ ಶಿಕ್ಷೆಗೆ ಒಳಪಡಿಸುವಂತಹ ಕೆಲಸವನ್ನ ನ್ಯಾಯಾಧೀಶರು ಮಾಡ್ತಾರೆ, ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಇದೇ ಕಾರಣಕ್ಕಾಗಿ ಏನಾದರೂ ಬಹಳಷ್ಟು ಪ್ರಬಲವಾಗಿರುವಂತಹ ಸಾಕ್ಷ್ಯಗಳು ಲಭ್ಯವಾಗುತ್ತೆ. ಈಗಾಗಲೇ ಸಿಕ್ಕಿರುವಂತಹ ಫೋಟೋಗಳನ್ನು ನೋಡ್ತಾ ಇದ್ದೀರಿ. ಆ ಫೋಟೋಗಳಲ್ಲಿ ಬಹಳಷ್ಟು ಆತನಿಗೆ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ದಾರೆ ರೇಣುಕಾ ಸ್ವಾಮಿಗೆ ಅನ್ನುವಂಥದ್ದು ಈಗಾಗಲೇ ಗೊತ್ತಾಗ್ತಾ ಇದೆ. ಆದರೆ ಮತ್ತಷ್ಟು ಏನಾದರೂ ಎವಿಡೆನ್ಸ್ಗಳು ಸಿಗತ್ತಾ ಇದಕ್ಕೆ, ಇದನ್ನ ಪುಷ್ಟೀಕರಿಸೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಈಗ ಮೊಬೈಲನ್ನು ರಿಟ್ರೀವ್ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಈ ಎರಡೂ ಮೊಬೈಲ್ಗಳನ್ನು, ಅಂದರೆ Pavitra Gowda mobile, Darshan mobile phone, ಎರಡೂ ಮೊಬೈಲ್ ಫೋನ್ಗಳನ್ನು ಈಗ ಏನು ಎಫ್ ಎಸ್ ಎಲ್ಗೆ ಕಳಿಸೋದಕ್ಕೆ ಅಂತ, ಗುಜರಾತ್ಗೆ ಕಳಿಸೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಆ ಒಂದು ರಿಪೋರ್ಟ್ ಬರೋವರೆಗೂ ಕೂಡ ನಾವು ಕಾದು ನೋಡಬೇಕಾಗತ್ತೆ. ಇನ್ನು ಅದೇ ರೀತಿ ಈ ಒಂದು ಪ್ರಕರಣದ ಸಂಪೂರ್ಣ ಚಾರ್ಜ್ ಶೀಟ್ ನೋಡ್ತಾ ಬರ್ತಾ ಇದ್ದಂತೆ ಯಾವ ರೀತಿಯಾಗಿ ಈ ಒಂದು ಪ್ಲ್ಯಾನ್ ಆಗಿತ್ತು ಅನ್ನುವಂಥದ್ದು ಕೂಡ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಪ್ರತಿಯೊಂದೂ ಕೂಡ ಎವಿಡೆನ್ಸ್ಗಳು ಪೊಲೀಸ್ ಅಧಿಕಾರಿಗಳಿಗೆ ಲಭ್ಯ ಆಗಿದೆ. C C T V footage, ಇನ್ನು ಹಲ್ಲೆ ಮಾಡಬೇಕಾದ್ರೆ ಏನು ಫೋಟೋಗಳನ್ನು ತಗೊಂಡಿದ್ರು ಆ ಫೋಟೋ ಆ ಫೋಟೋಗಳು ಕೂಡ ಈಗ ಲಭ್ಯ ಆಗಿರೋದ್ರಿಂದಾಗಿ ಈ ಪ್ರಕರಣದಲ್ಲಿ ಬಹಳಷ್ಟು ಸ್ಟ್ರಾಂಗ್ ಆಗಿರುವಂತಹ ಎವಿಡೆನ್ಸ್ಗಳು ಪೊಲೀಸ್ ಅಧಿಕಾರಿಗಳಿಗೆ ಲಭ್ಯ ಆಗಿದೆ, ತನಿಖಾಧಿಕಾರಿಗಳಿಗೆ ಲಭ್ಯ ಆಗಿದೆ. ಇನ್ನು ಆ ಪಟ್ಟಣಗೆರೆ ಶೆಡ್ಗೆ ಕರೆದುಕೊಂಡು ಬಂದಂತಹ ಸಂದರ್ಭದಲ್ಲಿ ಡಿ ಬಾಸ್ ಏನಿದ್ರು, ಡಿ ಬಾಸು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಇದ್ರು. ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಕುತ್ಕೊಂಡು ಆರಾಮಾಗಿ ಎಣ್ಣೆ ಹಾಕ್ತಾ ಇದ್ರು, ಕುಡ್ಕೊಂಡು ಕೂತಿದ್ರು. ಅವರ ಜೊತೆಗೆ ಇನ್ನೂ ಅನೇಕರು ಇರ್ತಾರೆ. ಇದೇ ಸಂದರ್ಭದಲ್ಲಿ ಒಂದು ರೌಂಡ್ ಈಗಾಗಲೇ ಆತನ ಮೇಲೆ ಹಲ್ಲೆ ಆಗಿತ್ತು. ಸರಿಸುಮಾರು ಎರಡೂವರೆ ಗಂಟೆಗೆ ಆ ರೇಣುಕಾಸ್ವಾಮಿನ ಪಟ್ಟಣಗೆರೆ ಶೆಡ್ಗೆ ಕರೆದುಕೊಂಡು ಬರ್ತಾರೆ. ಎರಡೂವರೆ ಗಂಟೆಗೆ ಕರೆದುಕೊಂಡು ಬಂದವರು ನಾಲ್ಕು ಗಂಟೆವರೆಗೆ ಆತನ ಮೇಲೆ ಹಲ್ಲೆ ಮಾಡ್ತಾರೆ. ನಾಲ್ಕು ಗಂಟೆ ಮೇಲೆ ನಿರಂತರ ನಾಲ್ಕು ಗಂಟೆಯವರೆಗೆ ನಿರಂತರವಾಗಿ ಹಲ್ಲೆ ಮಾಡ್ತಾ ಹೋಗ್ತಾರೆ, ಹೊಡಿತಾ ಹೋಗ್ತಾರೆ, ಹೊಡಿತಾ ಹೋಗ್ತಾರೆ, ನಿರ್ದಾಕ್ಷಿಣ್ಯವಾಗಿ ಆತನ ಮೇಲೆ ಹಲ್ಲೆ ಮಾಡ್ತಾ ಹೋಗ್ತಾರೆ. ಇನ್ನು ಹೊಡೆದಿರೋದನ್ನ ಫೋಟೋ ತಕ್ಕೊಂತಾರೆ. ಬಾಸಿಗೆ ತೋರಿಸ್ಬೇಕು, ಬಾಸು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿದ್ದಾರೆ, ಬಾಸಿಗೆ ತೋರಿಸ್ಬೇಕು ಅಂತ ಅದರದ್ದೊಂದು ಫೋಟೋ ತಕ್ಕೋತಾರೆ. ಫೋಟೋ ತಕ್ಕೊಂಡು ಅಂಗಾತವಾಗಿ ಮಲಗಿರುವಂತಹ ಒಂದು ಫೋಟೋ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಇನ್ನು ಮತ್ತೊಂದು ಫೋಟೋ ಏನಿದೆ, ಅದು ಆ ಒಂದು ಲಾರಿ ಏನಿದೆ, ಆ ಲಾರಿ ಎದುರಿಗೆ ಕೂತ್ಕೊಂಡಿರುವಂತಹ ಒಂದು ಫೋಟೋ. ಅದೇ ಲಾರಿಗೆ ಆತನ ತಲೆ ಹಿಡಿದು ಅಪ್ಪಳಿಸಿ ಹೊಡೆದಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಆ ಎರಡು ಫೋಟೋಗಳೇನಿದೆ, ಆ ಎರಡು ಫೋಟೋ ಕ್ಲಿಕ್ ಮಾಡ್ಕೋತಾರೆ. ನಡೀರಪ್ಪ ಬಾಸನ್ನ ತೋರ್ಸ್ ಬಾಸ್ಗೆ ಇದನ್ನ ತೋರ್ಸೋಣ ಅಂಥೇಳಿ ತಮ್ಮ ಶ ಶೌರ್ಯವನ್ನು ಮೆರೆಯೋದಕ್ಕೆ ಅಂತ ಬರ್ತಾರೆ ಸ್ಟೋನಿ ಬ್ರೂಕ್ಗೆ. ಅಲ್ಲಿಗೆ ಬಂದು ಡಿ ಬಾಸ್ಗೆ ತೋರಿಸ್ತಾರೆ, ನೋಡಿ ಬಾಸ್ ಹೇಗೆ ಹೊಡೆದಾಕಿದೀವಿ, ನಾಯಿಗೆ ಹೊಡೆದಂಗೆ ಹೊಡೆದಾಕಿದೀವಿ ಬಾಸ್ ನೋಡಿ ಅಂತ ತೋರಿಸ್ತಾರೆ. ತೋರಿಸ್ತಾ ಇರಬೇಕಾದ್ರೆ ಬಾಸ್ಗೆ ಮತ್ತಷ್ಟು ಪಿತ್ತ ನೆತ್ತಿಗೆ ಏರ್ಬಿಡುತ್ತೆ. ಏ ನಾನು ಬರ್ತೀನಿ ನಡೀರೋ ಅಂತ ಡಿ ಬಾಸ್ ಕೂಡ ಪಟ್ಟಣಗೆರೆ ಶೆಡ್ಗೆ ಬರ್ತಾರೆ. ಸರಿಸುಮಾರು ನಾಲ್ಕೂವರೆ ಗಂಟೆ ನಾಲ್ಕೂವರೆ ಗಂಟೆಗೆ ದರ್ಶನ್ ಅವರು ಶೆಡ್ಗೆ ಬರ್ತಾರೆ. ಶೆಡ್ಗೆ ಬಂದು ಅವರೂ ಕೂಡ ಹಲ್ಲೆಯನ್ನು ಮಾಡ್ತಾರೆ. ಇನ್ನು ಅವರು ಬರ್ತಾ ಇದ್ದಂತೆ ಮತ್ತಷ್ಟು ಇವರಿಗೆ ಅದೆಲ್ಲಿಂದ ಬರುತ್ತೋ ಗೊತ್ತಿಲ್ಲ ಮೋಟಿವೇಶನ್ನು, ಆ ಮೋಟಿವೇಶನ್ ತಗೊಂಡು ತಗೊಂಡು ಹಲ್ಲೆ ಮಾಡಿದ್ದೇ ಮಾಡಿದ್ದು. ಯಾಕಂದರೆ ಡಿ ಬಾಸ್ ಅವ್ರು ಹೊಡಿತಾ ಇದ್ರಲ್ವೇ, ಏನೋ ಮಾಡಬಾರ್ದು ಮಾಡಿದ ನೀ ಮಗ ಅಂತ ಇವರು ಸಿಕ್ಕಾಪಟ್ಟೆ ಆತನ ಮೇಲೆ ಹಲ್ಲೆ ಮಾಡ್ತಾ ಹೋಗ್ತಾರೆ. ಡಿ ಬಾಸ್ ಆತನ ಮರ್ಮಾಂಗದ ಮೇಲೆ ನಿರ್ದಾಕ್ಷಿಣ್ಯವಾಗಿ ಹಲ್ಲೆ ಮಾಡಿರುವಂಥದ್ದು ಕೂಡ ಈ ಒಂದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಇನ್ನು ನಿರ್ದಾಕ್ಷಿಣ್ಯವಾಗಿ ಹಲ್ಲೆ ಮಾಡ್ತಾ ಇರಬೇಕಾದ್ರೆ ಪರಿಪರಿಯಾಗಿ ಬೇಡ್ಕೊಳ್ತಾನ್ರಿ ಅವನು. ರೇಣುಕಾಸ್ವಾಮಿ ಇದಾನಲ್ವೇ, ರೇಣುಕಾಸ್ವಾಮಿ ಪರಿಪರಿಯಾಗಿ ಬೇಡ್ಕೊಳ್ತಾನೆ, ಡಿ ಬಾಸ್ ತಪ್ಪಾಗಿದೆ ನಂದು, ಕ್ಷಮಿಸ್ಬಿಡಿ ಬಾಸ್, ನನಗೆ ನಂದು ತಪ್ಪಾಗಿದೆ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಬಿಡದೆ ಆತನ ಮೇಲೆ ಹಲ್ಲೆ ಮಾಡಿ ಕೊಂದಿರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಈಗಾಗಲೇ ಸಲ್ಲಿಕೆ ಆಗಿದೆ. ಇನ್ನು ಏನೇನು ಅಪ್ಡೇಟ್ಸ್ ಬರುತ್ತೆ ಅಂತ ಕಾದು ನೋಡಬೇಕಾಗತ್ತೆ.